ಇದೀಗ ಶ್ರೀ ಚಂದ್ರಪ್ಪ ಅವರು ವೇದಿಕೆ ಮೇಲೆ ಬರಬೇಕು. ಮದರ್ ಅರ್ತ್ ಫಾರ್ಮ್ ಲ್ಯಾಂಡ್ ಸಂಸ್ಥಾಪಕರು ಮತ್ತು ಎಂಡಿ.
ಚಂದ್ರಪ್ಪ ಇವರು ನಗರ ಕೃಷಿಯ ಕನಸನ್ನ ನನಸಾಗಿಸುವ ದೂರದೃಷ್ಟಿಯ ನಾಯಕ, ಮದರ್ ಅರ್ತ್ ಫಾರ್ಮ್ ಲ್ಯಾಂಡ್ಸ್ನ ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು. ನಾವೀನ್ಯತೆ, ಉದ್ದೇಶ ಮತ್ತು ಕೃಷಿಯ ಬಗ್ಗೆ ಆಳವಾದ ಉತ್ಸಾಹವನ್ನ ಪ್ರತಿಧ್ವನಿಸುವ ಹೆಸರಿದು. ಕುಂಬಳಗೋಡಿನ ಕೃಷಿ ಕುಟುಂಬದಿಂದ ಬಂದ ಇವರ ಪ್ರಯಾಣ ಒಬ್ಬ ವ್ಯಕ್ತಿಯ ದೃಷ್ಟಿಕೋನವು ಒಂದು ಪೀಳಿಗೆಯನ್ನ ಮಣ್ಣಿನೊಂದಿಗೆ ಮರುಸಂಪರ್ಕಿಸೋಕೆ ಹೇಗೆ ಪ್ರೇರೇಪಿಸುತ್ತೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇವರ ಸಂಸ್ಥೆಯ ಅಡಿಯಲ್ಲಿ ಹಲವು ಕೃಷಿ ಯೋಜನೆಗಳನ್ನ ಕೈಗೊಂಡಿದ್ದಾರೆ. ತೆಂಗಿನ ತೋಟ, ಮಾವಿನ ತೋಟ ನಿರ್ಮಾಣ ಮಾಡಿ ಯಶಸ್ವಿಯಾಗಿದ್ದಾರೆ. ಇವರ ಹಲವು ಯೋಜನೆಗಳು ರೈತರಿಗೆ ಮಾದರಿಯಾಗಿವೆ. ಇವರಿಗೆ Zee Kannada News Yuvarathna award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ತುಂಬ ಖುಷಿ ಆಗ್ತಾ ಇದೆ. ಸೊ ಇವತ್ತು ಯುವರತ್ನ ಅವಾರ್ಡ್ನ ಜಿ ನ್ಯೂಸ್ ಇಂದ ಕೊಡ್ತಾ ಇರೋದ್ರಿಂದ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಮದರ್ ಅರ್ತಿಂದ ಏನು ಒಂದು ಸಾಧನೆ ಮಾಡಿದ್ದೀವಿ, ಸೊ ಸಮಾಜ ಸೇವೆ ಮಾಡಿದ್ದೀವಿ, ಅದನ್ನು ಗುರುತಿಸಿ ಇವತ್ತು ಒಂದು ಯುವರತ್ನ ಪ್ರಶಸ್ತಿನ ಕೊಟ್ಟಿರೋದು ನಮಗೆ ಬಹಳ ಖುಷಿ ಪಡ್ತಾ ಇದೆ, ಖುಷಿ ಪಡ್ತಾ ಇದ್ದೀವಿ.
ಸರ್, ಈ ಅವಾರ್ಡ್ನ ಯಾರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈ ಅವಾರ್ಡ್ನ ನನ್ನ ಒಂದು ಈ ಒಂದು ಶ್ರಮಕ್ಕೆ ಸಾಥ್ ಕೊಟ್ಟಂತ ನಮ್ಮ ಸಿಬ್ಬಂದಿ ವರ್ಗದವರು, ಸೊ ಮೇನ್ ನನ್ನ ವೈಫ್ ವೈಫ್ ನನ್ನ ಧರ್ಮಪತ್ನಿಯವರು ಈ ಒಂದು ಸಾಧನೆಗೆ ಸಹಕಾರ ಕೊಟ್ಟವ್ರಿಗೆ ಅವರಿಗೆ ಒಂದು ಡೆಡಿಕೇಶನ್ ಇದೆ.
ಸರ್, ರೆಸ್ಪಾನ್ಸಿಬಿಲಿಟಿ ಎಷ್ಟರ ಮಟ್ಟಿಗೆ ಜಾಸ್ತಿ ಆಗುತ್ತೆ ಸರ್ ಈ ಅವಾರ್ಡ್ ಇಂದ?
ಖಂಡಿತ, ಇನ್ನು ಮುಂದೆ ನಾವು ತುಂಬ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು ಮತ್ತು ಅನೇಕ ಬಡ ಮಕ್ಕಳಿಗೆ ಸೊ ಒಂದು ಸಹಾಯಧನ ಮಾಡ್ತೀವಿ ಎಜುಕೇಷನ್ನು ಮುಂದೆ ಬರಲಿಕ್ಕೆ. ಸೊ ಇಂಥದ್ದು ಇನ್ನೂ ಮುಂದೆ ದೊಡ್ಡ ದೊಡ್ಡ ರೆಸ್ಪಾನ್ಸಿಬಿಲಿಟಿಗೆ ಸೊ ಇದು ಒಂದು ಸ್ಫೂರ್ತಿ ಈ ಒಂದು award.
Sir, thank you so much Zee Kannada News ಜೊತೆಗೆ ಮಾತನಾಡೋದಕ್ಕಾಗಿ. ಮತ್ತೊಮ್ಮೆ congratulation.
Thank you, thank you, thank you very much.